ಸ್ನೇಹಿತರೆ, welcome to A J Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಂದರೆ, ನಿಮ್ಮ B P L ration card ಇನ್ನು ಮುಂದೆ ಕ್ಯಾನ್ಸಲ್ ಆಗುತ್ತೆ. ಒಂದು ರಾಜ್ಯ ಸರ್ಕಾರ ಕಡೆಯಿಂದ ಒಂದು ಮಹತ್ವವಾದ ಒಂದು ಅಪ್ಡೇಟ್ ಬಂದಿದೆ ಸ್ನೇಹಿತರೆ. ಏನು ಆ ಅಪ್ಡೇಟು, ಹಾಗೆಯೇ ನಿಮ್ಮ ರೇಷನ್ ಕಾರ್ಡ್ ಏನಾದರೂ ಕ್ಯಾನ್ಸಲ್ ಆಗುವ ಸಂಭವ ಇದೆಯೇ, ಯಾವೆಲ್ಲ ಕ್ರೈಟೀರಿಯಾ ಇದ್ದರೆ ಆ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತೆ ಹಾಗೆಯೇ ಉಳ್ಕೊಳ್ಳುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಕೊಡ್ತೀನಿ. ನೀವು ಎಲ್ಲಿಯೂ ಕೂಡ ಸ್ಕಿಪ್ ಮಾಡ್ದಂಗೆ ವೀಡಿಯೋನ ಕೊನೆ ತನಕ ನೋಡಿ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ ಕರ್ನಾಟಕದಲ್ಲಿ B P L ration card ಎಷ್ಟು ಇಂಪಾರ್ಟೆಂಟ್ ಅಂತ. ಈಗ ಸರ್ಕಾರಕ್ಕೆ ಒಂದು ಮಾಹಿತಿ ಸಿಕ್ಕಿದೆ, ಏನಂದರೆ ಯಾರು ಬಡತನ ರೇಖೆಗಿಂತ ಕೆಳಗಿಲ್ವೋ ಅಂಥವ್ರು ಕೂಡ ರೇಷನ್ ಕಾರ್ಡನ್ನ ಪಡ್ಕೊಂಡಿದ್ದಾರೆ. ಇದರಿಂದ ನಿಜವಾದ ಅರ್ಹ ಫಲಾನುಭವಿಗಳು ಯಾರಿರ್ತಾರೋ ಅವ್ರಿಗೆ ಸರಿಯಾದ ಸಮಯದಲ್ಲಿ ಸರ್ಕಾರದ ಬೆನಿಫಿಟ್ಗಳನ್ನ ಒದಗಿಸಲು ಆಗ್ತಾಯಿಲ್ಲ. ಆ ಕಾರಣ ಒಂದು. ಮತ್ತು ಇನ್ನೊಂದು ಕಾರಣ ಇದೆ. ಏನದು ಕಾರಣ ಅಂದರೆ, ಸರ್ಕಾರವು ಪ್ರತಿ ಸರ್ಕಾರ, ಯಾವುದೇ ಸ್ಟೇಟ್ ಸರ್ಕಾರ ಇರ್ಬೋದು, ಆ ರಾಜ್ಯದ ಜನಸಂಖ್ಯೆ ಅನುಗುಣವಾಗಿ ಬಿಲೋ ಪಾವರ್ಟಿ ಲೈನ್ ಅಂದರೆ ಬಿ ಪಿ ಎಲ್ ಕಾರ್ಡ್ಗಳನ್ನ ವಿತರಣೆ ಮಾಡಬೇಕಾಗತ್ತೆ. ಆದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಿ ಪಿ ಎಲ್ ಕಾರ್ಡು ವಿತರಣೆಗಳ ಸಂಖ್ಯೆ ಹೆಚ್ಚಾಗಿದೆ. ಅಂದರೆ ಫೈವ್ ಪಾಯಿಂಟ್ ಸಿಕ್ಸ್ ಸೆವೆನ್ ಅನುಪಾತದಲ್ಲಿ ಹಂಚಿಕೆ ಆಗಬೇಕು. ಆದರೆ ಕರ್ನಾಟಕದಲ್ಲಿ ಸುಮಾರು ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಕುಟುಂಬಗಳು ಈ ಬೆನಿಫಿಟ್ನ ಫಲಾನುಭವಿಗಳಾಗಿರ್ತಾರೆ. ಉದಾಹರಣೆಗೆ ಪಕ್ಕದ ತಮಿಳುನಾಡಿನಲ್ಲಿ ಕೇವಲ ಫಾರ್ಟಿ ಪರ್ಸೆಂಟು ಅಂದರೆ ನಲವತ್ತು ಪರ್ಸೆಂಟು ಕುಟುಂಬಗಳು, ಅಂದರೆ ನೂರಕ್ಕೆ ನಲ್ವತ್ತು ಪರ್ಸೆಂಟ್ ಜನರ ಹತ್ರ ಬಳಿ ಮಾತ್ರ ಬಿ ಪಿ ಎಲ್ ಕಾರ್ಡ್ ಇದೆ. ಆದರೆ ಕರ್ನಾಟಕದಲ್ಲಿ ಸುಮಾರು ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಕುಟುಂಬಗಳು ಬಿ ಪಿ ಎಲ್ ಕಾರ್ಡನ್ನ ಹೊಂದಿದ್ದಾವೆ. ಅಂದರೆ ಟೋಟಲ್ ಕರ್ನಾಟಕದಲ್ಲಿ ಇರ್ತಕ್ಕಂಥ ಜನಸಂಖ್ಯೆ ಏಳು ಕೋಟಿ ಆದರೂ ಕೂಡ ಕುಟುಂಬಗಳ ಸಂಖ್ಯೆ ಒಂದೂವರೆ ಕೋಟಿ ಇರುತ್ತೆ. ಅದರಲ್ಲಿ ಶೇಕಡ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿ ಬಿ ಪಿ ಎಲ್ ಕಾರ್ಡ್ಗಳನ್ನ ಹೊಂದಿದ್ದಾರೆ. ಇದರಿಂದ ನಿಜವಾದ ಫಲಾನುಭವಿಗಳನ್ನ ಗುರ್ತು ಮಾಡೋಕ್ಕೆ ಸರ್ಕಾರಕ್ಕೆ ಕಷ್ಟ ಆಗ್ತಾಯಿದೆ. ಸರ್ಕಾರಕ್ಕೂ ಕೂಡ ಮಾಹಿತಿ ಸಿಕ್ಕಿದೆ, ಎಬೋ ಏಯ್ಟಿ ಪರ್ಸೆಂಟ್ ತನಕ ಯಾವುದೇ ಕಾರಣಕ್ಕೂ B P L below poverty ಲೈನಲ್ಲಿ ಜನರುಗಳು ಬರಲ್ಲ. ಇದೆಲ್ಲ ಕೆಲವರು ಆಹಾರ ಇಲಾಖೆಗೆ ಮೊದಲೆಲ್ಲ ಹಿಂದಿನ ಸರ್ಕಾರದಲ್ಲಿ ಹಣ ಕೊಟ್ಟು ರೇಷನ್ ಕಾರ್ಡ್ಗಳನ್ನ ಪಡ್ಕೊಂಡಿದ್ದಾರೆ. ಹಾಗೆಯೇ ತಮ್ಮಲ್ಲಿರ್ತಕ್ಕಂಥ ಕ್ರೈಟೀರಿಯಾಗಳು ಅಂದರೆ ಯಾರಿಗೆಲ್ಲ ಬಿ ಪಿ ಎಲ್ ಕಾರ್ಡ್ ವ್ಯಾಪ್ತಿಗೆ ಬರಲ್ವೋ ಅವರೆಲ್ಲ ಸುಳ್ಳು ಹೇಳಿ ರೇಷನ್ ಕಾರ್ಡ್ಗಳನ್ನ ಪಡ್ಕೊಂಡಿದ್ದಾರೆ ಅಂತ ಮಾಹಿತಿ ಸಿಕ್ಕಿದೆ. ಆ ಕಾರಣದಿಂದಾಗಿ ಈ ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡೋ ಕಾರ್ಯಕ್ಕೆ ಕೈ ಹಾಕಿದೆ ಸ್ನೇಹಿತರೆ. ಇದು ಅಧಿಕೃತವಾಗಿ ಮುಖ್ಯಮಂತ್ರಿಯವರು ಆ ಜಿಲ್ಲಾವಾರು ಡಿ ಸಿಗಳನ್ನ ಸಭೆ ಕರೆದು ಹಾಗೆ ಮುಖ್ಯ ಕಾರ್ಯದರ್ಶಿಗಳನ್ನ ಸಭೆ ಕರೆದು ಅಲ್ಲಿ ಕಟ್ಟುನಿಟ್ಟಾದ ಆದೇಶನ ಹೊರಡಿಸಿದ್ದಾರೆ. ಏನಿದು ಆದೇಶ ಅಂದರೆ, ಪ್ರತಿ ಮೂರು ತಿಂಗಳಿಗೊಂದು ಸರಿ ನೀವು ಬಿ ಪಿ ಎಲ್ ಕಾರ್ಡ್ದಾರನ್ನ ವೆರಿಫಿಕೇಷನ್ನ ಮಾಡಬೇಕಾಗತ್ತೆ. ಯಾರೆಲ್ಲ ಇದಕ್ಕೆ ಅರ್ಹತೆ ಇರಲ್ವೋ ಅವ್ರನ್ನ ಮುಲಾಜಿಲ್ಲದೇ ಲೀಸ್ಟಿಂದ ತೆಗಿಬೇಕು ಅಂತ ಹೇಳಿ ಆದೇಶನ ಕೊಟ್ಟಿದ್ದಾರೆ. ಹಾಗೆಯೇ ಯಾರಿಗೆಲ್ಲ ಬಿ ಪಿ ಎಲ್ ಕಾರ್ಡ್ ಬರಲ್ಲ ಅಂತ ಲೀಸ್ಟ್ ನೋಡೋದಾದರೆ, ಯಾರು ಜಿ ಎಸ್ ಟಿ ಹಾಗೆಯೇ I T R file ಮಾಡ್ತಾ ಇರ್ತಾರೋ ಅಂಥ ವ್ಯಕ್ತಿಗಳು, ಹಾಗೆಯೇ ಯಾರೆಲ್ಲ ವೃತ್ತಿಪರ ಕೋರ್ಸ್ಗಳು ಅಂದರೆ ಉದಾಹರಣೆಗೆ ಲಾಯರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಇವರೆಲ್ಲ ವೃತ್ತಿಪರ ಕೋರ್ಸ್ಗೆ ಬರ್ತಾರೆ, ಇವರೆಲ್ಲ ಬಿ ಪಿ ಎಲ್ ಕಾರ್ಡ್ನ ಹೊಂದಿದ್ದಾರೆ, ಅಂಥವ್ರನ್ನೂ ಕೂಡ ಗುರ್ತು ಮಾಡಿ ನೀವು ಕಾರ್ಡಿಂದ ತೆಗಿಬೇಕು. ಹಾಗೆಯೇ ಹತ್ತು ಎಕರೆಗಿಂತ ಮೇಲ್ಪಟ್ಟ ಕೃಷಿಕರು, ಅಂದರೆ ಅವ್ರ ಬಳಿ ಹತ್ತು ಎಕರೆಗಿಂತ ಹೆಚ್ಚಾಗಿ ಒಣಭೂಮಿಯೇತರ ಭೂಮಿ ಹೊಂದಿದರೆ ಅವ್ರನ್ನೂ ಕೂಡ ಈ ರದ್ದತಿ ವ್ಯಾಪ್ತಿಗೆ ಬರ್ತಾರೆ. ಹಾಗೆ ಯಾರ ಬಳಿ ಎಲ್ಲ ವೈಟ್ ಕಲರ್ ಬೋರ್ಡ್ ಕಾರ್ಗಳಿದೆಯೋ ಹಾಗೆಯೇ ಆ ವ್ಯಕ್ತಿಗಳು ಕೂಡ ಇದ್ರ ವ್ಯಾಪ್ತಿಗೆ ಬರ್ತಾರೆ. ಹಾಗೆಯೇ ಒಂದಕ್ಕಿಂತ ಹೆಚ್ಚು ಕೃಷಿಯೇತರ, ಈಗ ಉದಾಹರಣೆಗೆ ಟ್ರ್ಯಾಕ್ಟರ್ ಆಗಿರ್ಬೋದು, ಈ ಥರ ಕೃಷಿ ಯಂತ್ರೋಪಕರಣಗಳನ್ನ ಹೊಂದಿರ್ತಾರೆ, ಅವ್ರನ್ನೂ ಕೂಡ ಈ ಬಿ ಪಿ ಎಲ್ ರದ್ದತಿ ವ್ಯಾಪ್ತಿಗೆ ಒಳಪಡಿಸಿದ್ದಾರೆ ಸ್ನೇಹಿತರೆ. ಹಾಗೆಯೇ ನಗರ ಪ್ರದೇಶದಲ್ಲಿ ಸಾವಿರ ಚದರ ಅಡಿಗಿಂತ ಕಮ್ಮಿ ಸ್ವಂತ ನಿವೇಶನಗಳನ್ನು ಯಾರೆಲ್ಲ ಹೊಂದಿರ್ತಾರೋ ಅವ್ರಿಗೂ ಕೂಡ B P L ration card ಹೊಂದಿದರೆ ಅವ್ರನ್ನೂ ಕೂಡ ಈ ವ್ಯಾಪ್ತಿಯಿಂದ ಹೊರಗಿಡ್ತಾರೆ. ಇದಿಷ್ಟು ಸ್ನೇಹಿತರೆ ಮಾಹಿತಿ. ಹಾಗೆಯೇ ನಿಮ್ಮ ಬಳಿ ಏನಾದರೂ ನಾನು ಹೇಳಿರ್ತಕ್ಕಂಥ ಯಾವುದೇ ಕ್ರೈಟೀರಿಯಾಗಳು ನಿಮ್ಮ ಬಳಿ ಇಲ್ಲ ಅಂದರೆ ನಿಮ್ಮ ಕಾರ್ಡು ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗಲ್ಲ. ಇಲ್ಲಿ ಟೂ ವೀಲರ್ಗಳನ್ನ ಇನ್ಕ್ಲೂಡ್ ಮಾಡಿಲ್ಲ ಸ್ನೇಹಿತರೆ, ಕೇವಲ ಕಾರು ಮತ್ತು ಕೃಷಿ ಯಂತ್ರೋಪಕರಣಗಳು ಯಾರು ಹೊಂದಿರ್ತಾರೆ ಅವ್ರಿಗೆ ಮಾತ್ರ ಒಳಪಡಿಸಿದ್ದಾರೆ. ಇದಿಷ್ಟು ಸ್ನೇಹಿತರ ಮಾಹಿತಿ. ಈ ಮಾಹಿತಿ ಇಲ್ಲಿ ತನಕ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.